ನಾಯಕ ಸರ್.
ನೀವು ವಾಸ ವರದಾಪುರ.
ವಾಸ ವರದಾಪುರನೇ ಸರ್. ಹ್ಞೂ ಸರ್.
ಈಗ ಇದು ಈ ಕಡೆಯಲ್ಲೂ ಚರಂಡಿ ಇದೆ, ಈ ಕಡೆ ಚರಂಡಿ ಇದೆ.
ಹ್ಞೂ ಸರ್. ಹೌದು ಸರ್.
ಈ ಚರಂಡಿನ ರೋಡ್ಗೆ ಅಡ್ಡವಾಗಿ ಹೊಡೆದಿರೋದು ಕಾರಣ ಏನು?
ಕಾರಣ ಏನಿಲ್ಲ ಸರ್, ಇದು ಒಂದು ದೇವಸ್ಥಾನದ್ದು, ಇದು ಮಂಜಿನ ಬಾವಿ.
ಹಾಂ ಹಾಂ
ಇದನ್ನ ಕ್ಲೀನ್ ಮಾಡಿ, ಕಲ್ಯಾಣಿ ಬಾವಿ,
ಕಲ್ಯಾಣಿ ಕಲ್ಯಾಣಿ
ಕರಿಯಮ್ಮನ ದೇವಸ್ಥಾನದ್ದು.
ಕರಿಯಮ್ಮ ದೇವಸ್ಥಾನದ್ದು.
ಹಾಂ
ಇದೇ ರೇವಣ್ಣನಿಗೆ ಕ್ಲೀನ್ ಮಾಡ್ರಿ ಇದನ್ನೆಲ್ಲನ, ಮತ್ತು ಹಾವು ಪಾವು ಬರ್ತವೆ ಅಂತಂದು ಅಕ್ಕಪಕ್ಕ ಮನೆಯವರು ಗ್ರಾಮಸ್ಥರೆಲ್ಲ ಸೇರಿ ಹೇಳಿದ್ವಿ.
ಹಾಂ ಹಾಂ
ಆಯ್ತಪ್ಪ ಕ್ಲೀನ್ ಮಾಡ್ತೀವಿ ಅಂತ ಹೇಳಿದರು.
ತಡಿ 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 ಹೇಳಿ ಸುಮ್ಮನೆ. ಹಾಂ
ಅವರು ಕ್ಲೀನ್ ಮಾಡಲಿಲ್ಲ, ಏನಿಲ್ಲ.
ಹಾಂ
ಕ್ಲೀನ್ ಮಾಡಿದ್ರೆ ಈಗ ನೋಡಿ, ಇದೊಂದು ಸ್ವಲ್ಪ ಅಲ್ಗಾನ ಸ್ವಲ್ಪ ಹಿಂಗೆ ಜೆ ಸಿ ಬಿ ತಂದು ಅಲ್ಗಾನ ಭಾಗ ಮಾಡಿ ಇದಕ್ಕೆ ಅರವತ್ತು ಸಾವಿರ ರೂಪಾಯಿ ಬಿಲ್ಲ,
ಹಾಂ ಹ್ಞೂ
ಅರವತ್ತೈದು ಸಾವಿರ
ಅರವತ್ತೈದು ಸಾವಿರ ರೂಪಾಯಿ ಬಿಲ್ ತಗೊಂಡಿದ್ದಾರೆ.
ಯಾವ ಇಯರಲ್ಲಿ?
ಹಾಂ,
ಮೊನ್ನೆ
ಈ ವರ್ಷನೇ,
ಮೊನ್ನೆ.
ಈ ಮೂರ್ನಾಲ್ಕು
ಮೂರು ತಿಂಗಳ ಹಿಂದೆ.
ಹ್ಞೂ ಸರ್. ಆಮೇಲೆ ಆ ಕಡೆ ಒಂದು ಚರಂಡಿ ಹೊಡಿಬೇಕಾಯ್ತು ಅಂಥದ್ದು ಇಲ್ಲಿ ಅಡ್ಡಾಡೋಕ್ಕೆ ಅಡ್ಡಾಡೋಕ್ಕೆ ಸರಿಯಾಗಿ ಅಡ್ಡ ಹೊಡೆದಿದ್ದಾರೆ ನೋಡ್ರಿ ನೀವೇನಿಲ್ಲ.
ಹಾಂ ಹಾಂ
ಇಲ್ಲಿ ಯಾರನ್ನ ಅಡ್ಡಾಡೋಕ್ಕಾಗುತ್ತಾ?
ಗಾಡಿ ಯಾವ ಗಾಡಿ ಹೋಗಲ್ಲ.
ಆಮೇಲೆ ಈ ಕಡೆ ಮನೆಗಳಿದ್ದಾವೆ, ಮನೆಗಳು ಮನೆಗಳಿದ್ರು ಇಲ್ಲಿ ಹಂಗೆ ಅಡ್ಡ ಹೊಡೆದಿದ್ದಾರೆ.
ಹ್ಞೂ ಹಾಂ ಹಾಂ
ನಾವು ಇಂಜಿನಿಯರ್ಗೂ ಗಮನಿಸಿದ್ವಿ,
P D O
ಪಂಚಾಯತ್ರಿಗೂ ಹೇಳಿದ್ವಿ, ಅವರು
P D ಒಗೂ ಹೇಳಿದ್ವಿ,
P D O ಏನು ಹೇಳಿದ್ರು?
ಪಂಚಾಯತರು ಏನು ಗಮನಕ್ಕೆ ಹಾಕಂಬಿಲ್ಲ.
ಪಿ ಡಿ ಒ ಬಗ್ಗೆ ಕೇಳಿಲ್ಲ? ಪಿ ಡಿ ಒ ಇದ್ರ ಬಗ್ಗೆ
ಪಿ ಡಿ ಒಗೆ ಹೋಗಿದ್ವಿ ಸರ್, ಕೇಳಿದ್ವಿ.
ಕೇಳಿದ್ವಿ ಕೇಳಿದ್ವಿ,
ಏನು ಹೇಳಿದ್ರು ಅವರು?
ಅವ್ರು ಆಯಿತು ಹೇಳ್ತೀವಿ ಅಂತ ಹೇಳಿದರು.
ಆಯ್ತು ಆಯ್ತು ಹೇಳ್ತೀವಿ ಅಂತಾರೆ, ಯಾತೂ ಹೇಳಿಲ್ಲ.
ಏನು ಹೇಳ್ತಾರೆ ಅವರು? ಬಿಲ್ ಹೆಂಗೆ ಮಾಡ್ಕೊಟ್ರಂತ ಅವರು?
ಅವರು ಇಂಜಿನಿಯರ್ಗೂ ನಾವು ಫೋನ್ ಹಾಕಿದ್ವಿ,
ಅದೇ ಸರ್,
ಹಾಂ, ಕೆಲಸ ಆಗ್ದಲ್ಲ ಹೆಂಗೆ ಮಾಡಿದ್ರೆ?
ರಂಗಪ್ಪರ ಇದ್ದಾನು ಫೋನ್ ಹಾಕಿದ್ವಿ ನಾವು.
ಫೋಟೋ ಎಲ್ಲ ತಗೊಂಡಿಲ್ಲ ಅವರು.
ಅವರು ನಾವು ಗೊತ್ತಿಲ್ಲ ಇದು ಮಾಡಿದ್ವಿ ಅಂತಂದು ಅವ್ರು ಹೇಳಿದರು.
ಸರ್, ಅವರು ಸ್ಪಾಟಾಗಿ ಬಂದಿದ್ರು.
ನಾವು
ನಾವು ಕ್ವಶನ್ ಮಾಡಿದ್ವಿ, ಇದೇ ಜಾಗದಾಗ ಕ್ವಶನ್ ಮಾಡಿದ್ವಿ, ನೀವು ಹೆಂಗ್ ಬಿಲ್ ಪಾಸ್ ಮಾಡಿದ್ರಿ, ಇದಕ್ಕೆ ಇಷ್ಟು ಕೆಲಸ ಮಾಡೋರಲ್ಲ, ನೀವು ಹೆಂಗ್ ಮಾಡಿರಿ ಅಂತ ಕೇಳಿದ್ವಿ. ಅವ್ರು ಯಾವುದು ಉತ್ತರ ಕೊಡಲಿಲ್ಲ. ಅದೇ ಹೋಯ್ದು ತಿರ್ಗಾ ಸರ್ ಇದಕ್ಕೆ ಮಣ್ಣು ಹೊಡೆದು ಮಣ್ಣು ಹೊಡೆದು ತುಂಬಿಸ್ತೀವಿ ಅಂತ ಹೇಳಿದ್ರು.
ಅವ್ರು ಕೇಳಿದರೆ ಏನು ಹೇಳ್ತಾರೆ, ಒಂದೊಂದು ಕೆಲಸ ಇದೆ ಅದರಲ್ಲಿ ಹಿಡ್ದಿದ್ವಿ ನಾವು, ಅದು ಆ ಬಿಲ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ.
ಯಾವ ಪಂಚಾಯತಿ?
ದೊಡ್ಡ ದೊಡ್ಡಬಾಡಿಗೆರೆ ಪಂಚಾಯತ್
ದೊಡ್ಡ ಬಾಡಿಗೆರೆ ಪಂಚಾಯತ್.
ಒಟ್ಟಿನಲ್ಲಿ ಪ್ರಭಾವಿ ವ್ಯಕ್ತಿಗಳ ಪರವಾಗಿ ಕೆಲಸ ಮಾಡ್ತಾರೆ ಅನ್ನಂಗಾಯ್ತು ಪಿ ಡಿ ಒಗಳು.
ಪಿ ಡಿ ಒ ಫೋನ್ ಮಾಡಿ.
ಇಂಜಿನಿಯರ್ಗೂ ಫೋನ್ ಮಾಡಿದ್ವಿ ಸರ್ ನಾವು.
ಹಾಂ.
ಇಂಜಿನಿಯರ್ ಅವ್ರ ಕಡೆಗೆ.
ಅವರು ಎರಡು ಸರಿ ಫೋನ್ ಮಾಡಿದ್ವಿ, ಎತ್ತಿದ್ರು. ಆಮೇಲೆ ಏನು ಉತ್ತರ ಕೊಡಲಿಲ್ಲ, ತಿರ್ಗಾ ಮಾಡಲಿ ಎತ್ತಲೇ ಇಲ್ಲ ಅವರು.
ಈ ಕಡೆಯಿಂದಲೂ ಒಂದು ಚರಂಡಿ ಇದೆ, ಈ ಕಡೆ ಚರಂಡಿ ಇದೆ. ಇವರು ಅರವತ್ತೈದು ಸಾವಿರ ರೂಪಾಯಿ ಬಿಲ್ಗಳನ್ನ ದೇಬಿದ್ದಾರೆ. ಕಾರಣ ನೋಡ್ರಿ, ಇಲ್ಲಿಂದ ಈ ತರ ರೋಡ್ಗೆ ಅಡ್ಡ ಹೊಡ್ಕೊಂಡು ಇಲ್ಲಿ ಮಾಡಿರೋದು ಸುಮಾರು ಒಂದು ಗಂಟೆ ಜೆ ಸಿ ಬಿ ಕೆಲಸ. ಎಷ್ಟೋ ಎಂಟುನೂರು ರೂಪಾಯಿ ಬೇಡ, ಒಂದು ಸಾವಿರ ರೂಪಾಯಿ ಜೆ ಸಿ ಬಿ ಕೆಲಸಕ್ಕೆ ಅರವತ್ತೈದು ಸಾವಿರ ದುಡ್ಡನ್ನು ಹೊಡೆದಿದ್ದಾರೆ. ಇದರಲ್ಲಿ ಪಿ ಡಿ ಒ ಪರ್ಸೆಂಟೇಜ್ ಎಷ್ಟು? ಬಡವರು ಯಾರಾದರೂ ಒಂದು ನಿವೇಶನ ದಾಖಲೆ ಕೇಳಕ್ ಹೋದ್ರೆ ಎಂಡಾರ್ಸ್ಮೆಂಟ್ ಕೊಡ್ತೀರಾ? ಬಡವರು ಏನಾದರೂ ಕೆಲಸ ಕೇಳಿದ್ರೆ ಬತ್ತೀನಿ ಬತ್ತೀನಿ ಅಂತ ಪುಂಕ್ತೀರಾ? ಬನ್ನಿ, ಈಗ ಈ ಕೆಲಸ ಮಾಡಿದ್ರಲ್ಲಿ ನೀನು ಎಷ್ಟು ತಗೊಂಡಿದ್ಯಪ್ಪ ಮಿಸ್ಟರ್ ಪ್ರೇಮ್ ಕುಮಾರ? ದೊಡ್ಡ ಬಾಣಗೆರೆ ಪಂಚಾಯಿತಿಯ ಅತ್ಯುನ್ನತ ಉತ್ತಮ ಗುಣಮಟ್ಟದ ಮಿಸ್ಟರ್ ಪ್ರೇಮ್ ಕುಮಾರ್, ತಾವು ಇದೇ ಜಾಗಕ್ಕೆ ಬಂದು ತಾವು ಸ್ಟೇಟ್ಮೆಂಟ್ ಕೊಡಬೇಕು. ಇಲ್ಲಿ ನೀವು ಅರವತ್ತೈದು ಸಾವಿರ ರೂಪಾಯಿ ಏನೇನು ಐಟಮಿಗೆ ಖರ್ಚು ಮಾಡಿದಿರೋ ಲೆಕ್ಕ ಕೊಡ್ರಿ ಸ್ವಾಮಿ. ಯಾಕೆ ನೀವು ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯ ರೇವಣ್ಣ, ನೀವು ಇಬ್ರು ಮಿಂಗಲ್ ಆಗಿದ್ದೀರಾ? ಪ್ರತಿಯೊಂದು ಕೆಲಸಕ್ಕೂ ನೀವು ರೇವಣ್ಣವ್ರನ್ನ ಕೇಳೇ ಮಾಡ್ಬೇಕಾ? ರೇವಣ್ಣವ್ರ ಪರವಾಗಿ ಮಾಡ್ಕೊಡ್ಬೇಕಾ ನೀವು? ನೀನು ಮನುಷ್ಯನಲ್ವಾ? ಇಲ್ಲಿರೋ ಮನೆಯವ್ರು ಯಾರು ಕಂದಾಯ ಕಟ್ಟಲ್ವಾ? ಇವ್ರು ಕಂದಾಯ ಕಟ್ಟಿದ ದುಡ್ಡನ್ನು ತಂದು ಒಂದು ಗಂಟೆ ಜೆ ಸಿ ಬಿ ಕೆಲಸ ಮಾಡಿಸಿ ಎಂಟುನೂರು ರೂಪಾಯಿ ಬಿಲ್ಗೆ ನೀನು ಅರವತ್ತೈದು ಸಾವಿರ ಬಿಲ್ ಹಾಕಿದ್ಯ ಅಂದ್ರೆ ನಿನ್ನ ಏನಂತ ಕರಿಬೇಕು ನಾವು? ಬಡವರು ಯಾವಾದರೂ ದಲಿತ ಜನಾಂಗದ ಯಾವಾದರೂ ಸೈಟ್ ಇದ್ರೆ ಎಂಡಾರ್ಸ್ಮೆಂಟ್ ರೀತಿಯ ಬಾರಪ್ಪ ಇಲ್ಲ ರೀ ಎಂಡಾರ್ಸ್ಮೆಂಟ್. ಈಗ
ಅವೇ ಮಾಡೋದವ್ರು ಜಾಸ್ತಿ ದೊಡ್ಡ ಬಾಣಗೆರೆ ಪಂಚಾಯತಿ ಮಾಡೋದು ಅವೇ.
ಕೆಲಸ ಸರಿ ಇಲ್ಲ ಅಂತ ಬಾ ಎಂಡೋಸ್ಮೆಂಟರಿ. ನೀನು ಕರೆಕ್ಟಾಗಿ ಕರ್ತವ್ಯ ನಿರ್ವಹಿಸಿರೋನೇ ಆಗಿದ್ರೆ ಏನೇ ಮಾಡಿದ್ರೆ ನೀನು ಇಪ್ಪತ್ನಾಲ್ಕು ಗಂಟೆ ಒಳಗೆ ನಮಗೆ ಫೋನ್ ಮಾಡಿ ಇದೇ ಜಾಗಕ್ಕೆ ಬಂದು ನೀನು ಉತ್ತರ ಕೊಡು.
ಡೈಲಿ ಇದ್ರೆ ಇದ್ರೆ ಅವು
ಮತ್ತೆ
ಕೇಳಕ್ಕಾಗುತ್ತೇನೆ?
ಅರವತ್ತೈದು ಸಾವಿರ ಬಿಲ್ ಹರಿದಿದ್ಯಾ, ನೀನು ಎಷ್ಟು ಪರ್ಸೆಂಟೇಜ್ ತಗೊಂಡಿದ್ಯಾ?
ನಾಗೇಂದ್ರ ಇಲ್ಲ, ಹಾಕಿರಲ್ಲ ಬಿಲ್ ಬಂದೈತೆ,
ಬಡವ್ರ ಸೈಟ್ಗಳನ್ನ ನುಂಗಕ್ಕೆ ನೋಡ್ತಿದ್ಯಾ ನೀನೊಬ್ಬ.
ಇದನ್ನ ಕೊಡ್ತಾ ಇಲ್ಲ. ಪಂಚಾಯತ್ ಕೇಳಿದ್ರೆ ಇದನ್ನು ಪಾಸ್ ಮಾಡ್ತಾರೆ ಬಿಲ್ಗಳು.
ದಯಮಾಡಿ ಇದಕ್ಕೆ ನಮ್ಮ ತಾಲೂಕ್ ಪಂಚಾಯತಿ ಹರೀಶ್ ಅವರು ಇದ್ರ ವಿರುದ್ಧ ಕ್ರಮ ತಗೋಬೇಕು. ಹರೀಶ್ ಸಾಹೇಬ್ರೆ, ನೀವು ನಮ್ಮ ತಾಲೂಕಿಗೆ ಬಂದಮೇಲೆ ಸುಮಾರು ನೂರಲ್ಲಿ ಸುಮಾರು ಎಂಬತ್ತರಷ್ಟು ಈ ಕಳಪೆ ಕಾಮಗಾರಿಗಳನ್ನ ಕಂಟ್ರೋಲ್ ಮಾಡಿದ್ದೀರಾ. ಆದರೂ ನಿಮ್ಮ ಇಂಜಿನಿಯರ್ಗಳು ಸೈನ್ ಹಾಕಿದ್ದಕ್ಕೆ ಬಿಲ್ ಕೊಟ್ಟಿದ್ದಾರೆ ಅಂದರೆ ಅದು ನಿಮಗೆ ಮಾಡಿರ್ತಕ್ಕಂಥ ಅವಮಾನ.
ಒಳಗೆ ಬರ್ತದೆ, ಊಟ ಮಾಡೋಕ್ಕಾಗಲ್ಲ, ಏನಿಲ್ಲ. ಎರಡು ದಿನಕ್ಕೊಂದ್ಸರಿ ಯಾವ ಯಾವ ಇರ್ತವೆ. ಇದ್ರೆ
ಈಗ ಇಲ್ಲಿಗೆ ಐದು ವರ್ಷಗಳ ಹಿಂದೆ ನೀವೆಲ್ಲ ಓಟ್ ಹಾಕಿದ್ರಲ್ಲಪ್ಪ, ಕೇಳೋಕ್ಕಾಗಲಿಲ್ವ ನಿಮಗೆ?
ನಾವು ಕೇಳಿದ್ವಿ ಸರ್, ಅವರು ಅರವತ್ತೈದು ಸಾವಿರ ರೂಪಾಯಿ ಬಿಲ್ ಹಾಕಂಲಿಲ್ಲ ಅಂದ್ರೆ ನಾವು ಕೇಳ್ತಿರಲಿಲ್ಲ.
ಅದೇ ವ್ಯಕ್ತಿನೇ ತಾನೇ ನಿಮ್ಮ ಇದಕ್ಕೆ
ಅವ್ರು
ಈ ಕೆಲಸ ಮಾಡ್ಬೇಕಾದ್ರೆ ನೀವು ತಡಿಬೇಕಾಯ್ತು, ಅರ್ಧಂಬರ್ಧ ಕೆಲಸ ಮಾಡೋದು.
ಅವ್ರು ಮಾಡೇ ಇಲ್ಲಲ್ಲ, ಒಳಗಡೆ ಬಿಲ್ ಮಾಡಿರೋದು.
ಇದನ್ನ ಚರಂಡಿ ಮಾಡಿದ್ರಲ್ಲಪ್ಪ, ಅಡ್ಡಾನೆ ತೆಗ್ದಿದ್ದಾರೆ.
ಅದು ಸುಮ್ಮನೆ ನೀರು ಹೋಗ್ಲಿ ಅಂತ ಮಾಡಿರೋದು.
ಸುಮ್ನೆ ನೀರ್ ಹಾಕಿ ತೆಗ್ದಿರೋದು ಅದೇನು ಅದೇನು ಕೆಲಸ
ಇದು ಸ್ಟಾರ್ಟಿಂಗ್ ಇದೆಯಲ್ಲ, ನೀರು ಕ್ಲೀನ್ ಆಗ್ಲಿ ಅಂತ ಮಾಡಿರೋದು.
ಯಾಕೆಂದ್ರೆ ನಿಮ್ಮ ಏರಿಯಾದಲ್ಲಿ ಎಲ್ಲ ನೀವು ವ್ಯಾಪಾರಿಗಳು ಜಾಸ್ತಿ ಇದ್ದೀರಾ, ಹಳೆ ಪಳೆ ಯಾವ ಒಂದು ಗಾಡಿ
ಐತಿ ಸಿಮೆಂಟ್ ಹಾಕಿ ಏನೋ ಚರಂಡಿ ಮಾಡಾರ ದೊಡ್ಡದಾಗಿ.
ಇದು ಏನ್ ಮಾಡಿದ್ರು ಅಂದ್ರೆ ಸ್ಟಾರ್ಟಿಂಗ್ ಇಂದ ಒಂಚೂರು ನೀರು ಹೋಗ್ಬಿಡ್ಲಿ, ಬಸ್ ಕಂಬ್ಲಿ, ಆಮೇಲೆ ಕ್ಲೀನ್ ಮಾಡ್ತೀವಿ ಅಂತ ಮಾಡಿದ್ರು.
ಮಾಡಿಲ್ಲ. ತಿರ್ಗಾ
ಮಾಡಿಲ್ಲ. ನಾವು ಪೀಳಿಗೂ ಹೇಳ್ಬಂದಿದ್ವಿ ಹೋಗಿ.
ಮಾಡಿಲ್ಲ ಸರ್. ಮೊನ್ನೆ ಈ ಚರಂಡಿಗಳೆಲ್ಲ ಕ್ಲೀನ್ ಮಾಡ್ರಿ ಅಂತಂದ್ರೆ ಬರೀ ಪೌಡ್ರ್ ಒಂದು ಹಾಕೊಂಡು ಹೋಗ್ಯಾರ.
ಅತ್ಯಂತ ಭ್ರಷ್ಟರಲ್ಲಿ ಅತಿ ಭ್ರಷ್ಟ
ಬರೀ ಸೊಳ್ಳೆ ಜಾಸ್ತಿ, ಮಕ್ಳು ಮರಿಗೆಲ್ಲ ಜ್ವರ, ಕೆಮ್ಮು, ಜ್ವರ ಬರ್ತಾ ಇದಾವೆ.
ಸುಮಾರು ಅವ್ರು ಸೇರ್ಕೊಂಡಿಲ್ಲ ಸರ್ ಅದ್ರಾಗೆ. ಎರಡು ದಿನಕ್ಕೂ ಮೂರು ದಿನಕ್ಕೂ ಮನೆಗಳು ಅವ್ರು ಸೇರ್ ಅವ್ರು ಸೇರ್ಕೊಂತಾರೆ.
ಶಿರಾ ತಾಲೂಕಿನ ನಲವತ್ತೆರಡು ಪಂಚಾಯತಿ ಇರೋದ್ರಲ್ಲಿ ಅತ್ಯಂತ ಕಡು ಭ್ರಷ್ಟ ಅಂದ್ರೆ ಇದೇ ಪ್ರೇಮ್ ಕುಮಾರ್. ನಾವು ಸಾರಾ ಸಕ್ಟಾಗಿ ಹೇಳ್ತಿದ್ದೀನಿ, ದಯವಿಟ್ಟು ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವು ಈ ವಾಪಸ್ ನೀವು ಉತ್ತರ ಕೊಡಲೇಬೇಕು. ಈ ಕೆಲಸ ಯಾಕೆ ನಿಲ್ಸಿದ್ರೆ ಹೇಳಲೇಬೇಕು. ಈಗ ನಾವೀಗ ಅಲ್ಲಿ ಒಂದು ದಾರಿ ಒತ್ತುವರಿ ನೋಡಿ ಬಂದ್ವಲ್ಲ, ಅದೇ ಪುಣ್ಯಾತ್ಮನೇ ಇಲ್ಲಿ ಕೆಲಸ ಮಾಡಿ ದುಡ್ಡನ್ನ ದೇಬಿರೋದು.
ಇದು ಮಾಡಿರೋದು ಮನುಷ್ಯ ಇಲ್ಲ ಅವ್ರಿಗೆ. ಇಲ್ಲಿ ನೆಟ್ಟಿಗೆ ನೀರು ನೋಡ್ಬೋದೈತಲ್ಲ, ಇಲ್ಲಿ ನೀರು ಹೋಗಂಗೆ.
ಹರೀಶ್ ಸಾಹೇಬ್ರೆ, ನೀವು ನಮ್ಮ ತಾಲೂಕಿಗೆ ಬಂದಮೇಲೆ ಸುಮಾರು ನೂರಲ್ಲಿ ಸುಮಾರು ಎಂಬತ್ತರಷ್ಟು ಈ ಕಳಪೆ ಕಾಮಗಾರಿಗಳನ್ನ ಕಂಟ್ರೋಲ್ ಮಾಡಿದ್ದೀರಾ. ಆದರೂ ನಿಮ್ಮ ಇಂಜಿನಿಯರ್ಗಳು ಸೈನ್ ಹಾಕಿದ್ದಕ್ಕೆ ಬಿಲ್ ಕೊಟ್ಟಿದ್ದಾರೆ ಅಂದರೆ ಅದು ನಿಮಗೆ ಮಾಡಿರ್ತಕ್ಕಂಥ ಅವಮಾನ, ಇಲ್ಲಿರ್ತಕ್ಕಂಥ ಜನರಿಗೆ ಮಾಡಿರೋದಲ್ಲ. ಒಬ್ಬ ಉತ್ತಮ ವ್ಯಕ್ತಿ, ಅಧಿಕಾರಿಗೆ, ಜನರಿಗೆ ಸ್ಪಂದಿಸುವಂಥ ಅಧಿಕಾರಿ ನೀವು, ನಿಮಗೆ ಅವಮಾನ ಮಾಡಿದ್ದಾರೆ. ಇದ್ರ ವಿರುದ್ಧ ನೀವು ಯಾವ ರೀತಿ ಕ್ರಮ ತಗೊಂತೀರಾ? ದಯವಿಟ್ಟು ಒಂದು ಎರಡು ಮೂರು ದಿನ ಕಾದು ನೋಡ್ತೀವಿ. ಮತ್ತೆ ಆಗಲಿಲ್ಲ ಅಂದ್ರೆ ಅದೇ ದೊಡ್ಡಬಾಣಗೆರೆ ಪಂಚಾಯತಿ ಮುಂದೆ ಅದೇ ಪಿ ಡಿ ಒಗೆ ಗೇರಾವ್ ಹಾಕೋ ಮೂಲಕ ಈ ಹಣನ ನೀವು ವಾಪಸ್ ಕಟ್ಟಿಸ್ಕೊಂಬ್ಲೇಬೇಕು. ಸಾರ್ವಜನಿಕರ ಹಣ ಪೋಲಾಗಿರೋದನ್ನ ಉಳಿಸ್ಲೇಬೇಕು. ಅದೇ ಹಣಕಾಸಿನಲ್ಲಿ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಯಾರಾದರೂ ಒಬ್ರು ಉಸ್ತುವಾರಿ ತಗೊಂಡು, ಇದು ಕರಿಯಮ್ಮ ದೇವಿಯ ಮಜ್ಜನ ಬಾವಿ ಅಂತ ಹೇಳ್ತಾರೆ, ಮುಖ ತೊಳೆಯೋಕೆ ಗುಂಡಿ ಥರ ಮಾಡಿರೋದು, ಅದೀಗ ಗಬ್ಬೆದ್ದು ನಾರ್ತಾ ಇದೆ.
ಹೌದು ಸರ್, ಹೌದು.
ಇದನ್ನು ಸ್ವಚ್ಛಪಡಿಸಿ ಅವ್ರು ಮಾಡಿರೋ ಈ ಅರ್ಧಂಬರ್ಧ ಕೆಲಸನ ಪೂರ್ಣಗೊಳಿಸೋ ರೀತಿ ನೀವು ಮಾಡ್ತೀರ ಅಂತ ನಂಬಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.